ರಾಜ್ಯ ರಾಜಕಾರಣದಲ್ಲಿ ಗರಿಗೆದರಿದ ಬೆಳವಣಿಗೆ, ನವೆಂಬರ್ ಕ್ರಾಂತಿಗೆ ಪೂರಕವಾಗಿ ಅಚ್ಚರಿಯ ಬೆಳವಣಿಗೆ ಆಗ್ತಾ ಇದೆ. dk shivakumar ಪರ ಅಖಾಡಕ್ಕಿಳಿದ ಆಪ್ತ ನಾಯಕರು. ಡಿಸಿಎಂ dk shivakumar ಆಪ್ತರಿಂದ ದೆಹಲಿ ಪರೇಡ್ ಅನ್ನ ಮಾಡಲಾಗ್ತಾ ಇದೆ. ಇವತ್ತು ಹೈಕಮಾಂಡ್ ಭೇಟಿಗೆ ಮುಂದಾಗಿದ್ದಾರೆ ಡಿಕೆಶಿ ಆಪ್ತರು. ಡಿಕೆಶಿ ಪರ ಹೈಕಮಾಂಡ್ ಭೇಟಿಗೆ ಮುಂದಾಗಿರೋದು ಒಕ್ಕಲಿಗ ನಾಯಕರು. ಇವತ್ತು ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆನೆ ಈ ವಿಚಾರ ಸಿಕ್ಕಾಬಟ್ಟೆ ಸುದ್ದಿ ಆಗಿತ್ತು. ಡಿಸಿಎಂ ಪರವಾಗಿ ಬ್ಯಾಟ್ ಬೀಸೋದಕ್ಕೆ ಅಂತ dk shivakumar ಅವರ ಆಪ್ತರು ಭೇಟಿ ಆಗ್ತಾ ಇದ್ದಾರೆ ಹೈಕಮಾಂಡ್ ನಾಯಕರನ್ನ ಅಂತ. ಯಾರ್ಯಾರು ಹೋಗ್ತಾ ಇದ್ದಾರೆ, ಯಾರೆಲ್ಲ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಪ್ರಶ್ನೆಗಳಿತ್ತು. ಚಲುವರಾಯಸ್ವಾಮಿ ಅವರು ಕೂಡ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಅವರು ಯಾವುದೋ ಅವರ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಅಲ್ಲಿನ ಸಚಿವರುಗಳನ್ನ, ಕೇಂದ್ರ ಸಚಿವರನ್ನ ಭೇಟಿ ಆಗೋದಕ್ಕೆ ಅಂತ ಹೋಗಿದ್ದಾರೆ ಅಂತ. ಬಟ್ ದೆಹಲಿಗೆ ಹೋದ್ರೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರನ್ನಾಗಿರ್ಬಹುದು ಅಥವಾ ಕೆ.ಸಿ. ವೇಣುಗೋಪಾಲ್ ಅವರನ್ನಾಗಿರ್ಬಹುದು ಭೇಟಿ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಇದೆಲ್ಲ ಅಂತೆ ಕಂತೆ ಊಹಾಪೋಹ, ಅವರವರ ವೈಯಕ್ತಿಕ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಂತ. ಬಟ್ ಹಾಗಿದ್ರೂ ಕೂಡ dk shivakumar ಅವರ ಆಪ್ತರು ಒಕ್ಕಲಿಗ ಸಮುದಾಯದ ನಾಯಕರುಗಳು. ಯಾಕಂದ್ರೆ dk shivakumar ಅವರು ಒಕ್ಕಲಿಗ ಸಮುದಾಯದ ನಾಯಕ. ಸೊ ಈಗ ಹಿಂದ ಅಂತ ಏನ್ ಹೇಳ್ತಿದ್ದಾರೆ, ಹಿಂದುಳಿದ ವರ್ಗ ಅಂತ ಏನ್ ಹೇಳ್ತಿದ್ದಾರೆ, ಅವ್ರುಗಳೆಲ್ಲ ಒಂದು ಗುಂಪಾಗಿದ್ದಾರೆ. ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿಬೇಕು, ಯಾವುದೇ ರೀತಿಯಾದಂಥ ಬದಲಾವಣೆ ಬೇಡ, ಬೆಳವಣಿಗೆ ಬೇಡ ಅಂತ. ಹೀಗಿರ್ಬೇಕಾದ್ರೆ dk shivakumar ಅವರೇ ಸಿಎಂ ಆಗ್ಲಿ, ಅವರಿಗೊಂದು ಅವಕಾಶವನ್ನ ಕೊಡಿ ಅಂತ ಒಕ್ಕಲಿಗ ನಾಯಕರುಗಳು ಇದೀಗ ಒಂದಾಗ್ತಾ ಇದ್ದಾರೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಸೊ ದೆಹಲಿಗೆ ಹಾಗಿದ್ರೆ ಯಾರೆಲ್ಲ ಹೋಗ್ತಾ ಇದ್ದಾರೆ, ನಿಜವಾಗ್ಲೂ dk shivakumar ಅವರನ್ನ ಸಿಎಂ ಮಾಡಿ ಅಂತ ಕೇಳ್ಕೊಳ್ಳೋದಕ್ಕೆ ಅಂತಾನೆ ಹೋಗ್ತಾ ಇದ್ದಾರಾ ಅನ್ನುವಂಥ ಚರ್ಚೆಗಳಿಗಿದೆ. ಸೊ ನೋಡಿ, ಇವರೆಲ್ಲ ಡಿಕೆಶಿ ಅವರ ಟೀಮ್ನವರು ದೆಹಲಿ ಯಾತ್ರೆಯನ್ನು ಹೊರಟಿರೋರು ಅಂತ ಹೇಳಲಾಗ್ತಾ ಇದೆ. ರಂಗನಾಥ್ ಅವರು, ಶ್ರೀನಿವಾಸ್ ಅವರು, dk shivakumar ಅವರ ಆಪ್ತ ವಲಯದಲ್ಲಿ ಕಾಣಿಸ್ಕೊಳ್ತಾ ಇದ್ದವರು ಇವರು. ಹಾಗೇನೆ ದಿನೇಶ್ ಗುಂಡೂರಾವ್ ಅವರಂತೆ, ರಾಜೇಗೌಡ ಅವರಂತೆ, ಶ್ರೀನಿವಾಸ್ ಅವರಂತೆ, ನೆಲಮಂಗಲ ಶಾಸಕ ಇವರು ಕೂಡ ಹೋಗ್ತಾ ಇದ್ದಾರೆ ಅಂತ. ಇವರೆಲ್ಲ dk shivakumar ಅವರು ಸಿಎಂ ಆಗಬೇಕು ಅಂತ ಬೇಡಿಕೆಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಆನೇಕಲ್ ಶಿವಣ್ಣ ಅವರು, MLC Dinesh Guligowda ಅವರು, ಇವರು ಕೂಡ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಚಲುವರಾಯಸ್ವಾಮಿ ಅವರು ಮತ್ತು ಬಾಲಕೃಷ್ಣ ಅವರು ಮೊದಲಿಂದಲೂ ಕೂಡ ಇವರು ಒಕ್ಕಲಿಗ ಸಮುದಾಯದ ನಾಯಕ ಅನ್ನುವಂಥ ಕಾರಣಕ್ಕಾಗೋ ಅಥವಾ dk shivakumar ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕಾಗೋ ಗೊತ್ತಿಲ್ಲ, ಇವರು ಸಿಎಂ ಜೊತೆಗೂ ಕೂಡ ಚೆನ್ನಾಗಿದ್ದಾರೆ ಇವರುಗಳು. ಅದರ ಜೊತೆಗೆ dk shivakumar ಅವ್ರಿಗೂ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು, dk shivakumar ಅವ್ರಿಗೂ ಒಂದು ಅವಕಾಶ ಮಾಡೋದು ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ಹೊರಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಕೆಲವರು ಆಲ್ರೆಡಿ ರೀಚ್ ಆಗಿದ್ದಾರೆ, ಕೆಲವರು ಇವತ್ತು ಹೋಗ್ತಾರೆ ಅಂತ ಗೊತ್ತಿಲ್ಲ. ಕಾಂಗ್ರೆಸ್ನಲ್ಲಿ ಬೆಳವಣಿಗೆಗಳು ಯಾವ ಹಂತಕ್ಕೆ ಬಂದು ನಿಲ್ಲತ್ತೆ, ಕೊನೆಯದಾಗಿ ಇದು ಎಂಡ್ ಇತಿಶ್ರೀ ಹೆಂಗಾಡ್ತಾರೆ ಅನ್ನೋದು ತುಂಬಾನೇ ಪ್ರಶ್ನೆ ಆಗಿರೋದು. ಯಾಕಂದ್ರೆ ಇಲ್ಲಿವರೆಗೂ ನೋಡಿ ನೀವು ಸಿಎಂ ಆಪ್ತರುಗಳು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು, ಮಾಧ್ಯಮಗಳ ಮುಂದೂ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿದ್ದು ಕೂಡ ಇದೆ. ಎಚ್ ಸಿ ಮಹದೇವಪ್ಪನವರು ಹೌದು, ಸತೀಶ್ ಜಾರಕಿಹೊಳಿ ಅವರು ಹೌದು, ರಾಜಣ್ಣ ಅವರು ಹೌದು, ಗೃಹ ಸಚಿವ ಪರಮೇಶ್ವರ್ ಅವರು ಹೌದು, ಇವರೆಲ್ಲ ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿದ್ದು ಇದೆ, ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದು ಇದೆ. ಬಟ್ ನಿಮ್ಗೆ dk shivakumar ಅವರ ಆಪ್ತ ಬಣದವರು ಹೇಳಿಕೊಳ್ಳುವ ಮಟ್ಟಿಗೆ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರಲಿಲ್ಲ.
ಕಾರಣ ಏನು ಅಂತಂದರೆ dk shivakumar ಅವರೇ ಯಾವುದೇ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರಲಿಲ್ಲ. ನೋಡೋಣ, ದೇವರಿದ್ದಾನೆ, ಮುಂದಕ್ಕಾಗ್ಬೋದು, ಅರ್ಜೆನ್ಸಿ ಇಲ್ಲ, ನನಗೇನು ಬೇಜಾರಿಲ್ಲ, ಈ ಥರದ ಸ್ಟೇಟ್ಮೆಂಟ್ಗಳನ್ನು ಕೊಟ್ಕೊಂಡು ಬರ್ತಾ ಇದ್ರು. ಆದರೆ ಇದು ಕೊನೆಯ ಹಂತದ ಪ್ರಯತ್ನ ಅಂತನೋ ಕೊನೆಯ ಹಂತದ ಕಸರತ್ತು ಅಂತನೋ ಗೊತ್ತಿಲ್ಲ, ಎಲ್ಲರೂ ಒಂದಾಗಿ dk shivakumar ಅವರನ್ನು CM ಮಾಡಿಯೇ ತೀರಬೇಕು ಅಂತ ಹೊರಟಂಗೆ ಕಾಣಿಸ್ತಾ ಇದೆ. ಈ ಕಾರಣಕ್ಕಾಗಿ ಹೈಕಮಾಂಡ್ ನಾಯಕರನ್ನು ಭೇಟಿ ಆಗ್ತಾ ಇದ್ದಾರೆ ಅಂತ ಮೊನ್ನೆ ತಾನೇ DK brothers ಒಟ್ಟಿಗೆ ದೆಹಲಿಯಲ್ಲಿ 3 ದಿನ ಇದ್ದರು. ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿ ಚರ್ಚೆಗಳ ಮೇಲೆ ಚರ್ಚೆಗಳ ಮೇಲೆ ಚರ್ಚೆ. ಬಟ್ ರಾಹುಲ್ ಗಾಂಧಿ ಅವರು ಸಿಕ್ಕಿಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ವೇಣುಗೋಪಾಲ್ ಅವ್ರ ಜೊತೆಗೆ ಚರ್ಚೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. CM ಕೂಡ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಸೊ ಹಾಗಿದ್ರೆ ಬದಲಾವಣೆಯ ನಿರೀಕ್ಷೆಯನ್ನು ಬಯಸ್ತಾ ಇರುವವರಿಗೆ ಗುಡ್ ನ್ಯೂಸ್ ಸಿಗುತ್ತಾ? ಯಾವ ಬಣದವ್ರಿಗೆ ಗುಡ್ ನ್ಯೂಸ್ ಸಿಗುತ್ತೆ? ಹೈಕಮಾಂಡ್ ನಾಯಕರು ಇದನ್ನು ಹೇಗೆ ಬಗೆಹರಿಸ್ತಾರೆ ಅಂತ ಬಹಳ ಬೇಗನೆ ಬಗೆಹರಿಸಬೇಕಾಗತ್ತೆ. ಇದನ್ನು ಹಾಗೆ ಬಿಡ್ತು ಅಂತ ಅಂದರೆ ಇದು ಮತ್ತಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ತಂದು ಒಡ್ಡಬಹುದು. ಸೊ ಹಾಗಾಗಿ ಹೈಕಮಾಂಡ್ ನಾಯಕರ ನಿರ್ಧಾರಗಳಿಗೇನು ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ದೆಹಲಿಯಲ್ಲಾಗುವಂಥ ಬೆಳವಣಿಗೆನೂ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಸೊ ಹೋದವರಿಗೆ ಹೋದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಬರೋ ಪರಿಸ್ಥಿತಿ ಬರುತ್ತಾ, ಅಥವಾ ಆಶ್ವಾಸನೆಯನ್ನು ಭರವಸೆಯನ್ನು ಕೊಟ್ಟು ನೋಡೋಣ ಇರಿ ಮಾಡೋಣ ಅಂತ ಹೇಳಿ ಕಳಿಸ್ತಾರೋ? ನಿನ್ನೆ dk shivakumar ಅವರು ಕಾರ್ಯಕ್ರಮ ಒಂದರಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಸೊ ನಾನು DCM ಆದಾಗ್ಲೇ ಬಿಟ್ಬಿಡ್ಬೇಕು ಅಂತ ಅಂದ್ಕೊಂಡೆ, ಅಂದರೆ DCM ಸ್ಥಾನ ಬೇಡ ಅಂತ ಬಿಟ್ಬಿಡ್ಬೇಕು ಅಂತ ಅಂದ್ಕೊಂಡೆ. ಆದರೆ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಇರು DKಶಿ ಸಮಾಧಾನದಿರ ಇರು ಅಂತ ಹೇಳಿದ್ರು, ಆ ಕಾರಣಕ್ಕಿದ್ದೀನಿ ಅಂತ ಹೇಳ್ತಾ ಇದ್ರು. ಸೊ ಆ ಥರ ಏನಾದರೂ ಇವ್ರುಗಳಿಗೂ ಇರಿ ಸ್ವಲ್ಪ ಸಮಾಧಾನದಿಂದ ಇರಿ ಅಂತ ಹೇಳಿ ಕಳಿಸ್ತಾರೋ, ಅಥವಾ ನೋಡೋಣ ಇರಿ ನಾವು ನಿರ್ಧಾರಕ್ಕೆ ಬರ್ತೀವಿ ಅಂತ ಹೇಳಿ ಕಳಿಸ್ತಾರೋ, ಅಥವಾ ಬಿಲ್ಕುಲ್ ಆಗೋದೇ ಇಲ್ಲ, ಬಿಹಾರ ರಿಸಲ್ಟ್ ನೋಡಿದ್ರಿ ಯಾವ ಪರಿಣಾಮದ ಬೀರಿದೆ ಅನ್ನೋದು ನಿಮಗೂ ಗೊತ್ತಿದೆ, ಈ ಸಂದರ್ಭದಲ್ಲಿ ನಾವು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ ಕಳಿಸ್ತಾರೋ ಪ್ರಶ್ನೆ. ಈ ಬೆಳವಣಿಗೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. dk shivakumar ಅವರು CM ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಆಪ್ತರು, ಅವ್ರ ಬಣದಲ್ಲಿ ಗುರುತಿಸಿಕೊಂಡವರು, ಅವರ ಪರವಾಗಿ ಧ್ವನಿ ಎತ್ತವರು ದೆಹಲಿಗೆ ಹೋಗಿದ್ದಾರೆ, ಹೋಗ್ತಾರೆ, ಹೋಗ್ತಿದ್ದಾರೆ ಅನ್ನುವಂಥ ವಿಚಾರ ಇದು ಯಾವ ರೀತಿಯಾಗಿ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಕಾರಣವಾಗ್ತಾ ಇದೆ ಅಂತ.
ಮಿತಿ, ಈಗಾಗಲೇ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಜೋರಾಗಿಯೇ ಸದ್ದು ಮಾಡ್ತಾ ಇದೆ. ಯಾಕೆಂದ್ರೆ 20ಕ್ಕೆ ನಿನ್ನೆಯಷ್ಟೇ ಸರ್ಕಾರ 2.5 ವರ್ಷಗಳನ್ನ ಪೂರ್ಣಗೊಳಿಸಿದೆ. ಇದಾದ ನಂತರ 2.5 ವರ್ಷಗಳ ನಂತರ ನಮ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕು, dk shivakumar ಮುಖ್ಯಮಂತ್ರಿ ಆಗ್ತಾರೆ, ಹಾಗೆ ನಂತರ ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಗಳಾಗಿತ್ತು ಅನ್ನುವಂತಹ ಮಾಹಿತಿಗಳಿತ್ತು. ಆದ್ರೆ ಈಗ 20 ನಿನ್ನೆಗೆ 2.5 ವರ್ಷ ಮುಗಿದ ನಂತರ ನಿನ್ನೆ ಚಾಮರಾಜನಗರದಲ್ಲಿ ಮುಖ್ಯಮಂತ್ರಿಗಳು 5 ವರ್ಷ ನಾನೇ ಇರ್ತೇನೆ, ಮುಂದಿನ ಬಜೆಟ್ ಅನ್ನು ಕೂಡ ನಾನೇ ಮಂಡಿಸ್ತೇನೆ ಅಂತೇಳಿ ಸಿದ್ದರಾಮಯ್ಯನವರು ಬಹಿರಂಗವಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಹೀಗಾಗಿ dk ಶಿವಕುಮಾರ್ಗೂ ಕೂಡ ಒಂದು ಕಡೆ ಬೇಸರ ಆಗಿರುವಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಅವಕಾಶ ನನಗೆ ಸಿಗುತ್ತೆ ಅಂತೇಳಿ ಕಾದುಕೊಳ್ತಿದ್ರು, ಇಲ್ಲಿಯವರೆಗೂ ಕೂಡ ತಾಳ್ಮೆಯಿಂದಲೇ ಇದ್ರು. ಹೈಕಮಾಂಡ್ ನಾಯಕರು ಅವ್ರಿಗೆ ಯಾವುದೇ ರೀತಿಯಾದಂತ ಒಂದು ಭರವಸೆಯನ್ನ ಕೊಟ್ಟಿಲ್ಲ. ಜೊತೆಗೆ ದೆಹಲಿಗೆ ತೆರಳಿದಂತಹ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳಿಗೆ ರಾಹುಲ್ ಗಾಂಧಿ ಅವರು ಸುಮಾರು 40 ನಿಮಿಷಗಳ ಕಾಲ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ. dk shivakumar ಅವರು 3 ದಿನಗಳನ್ನ ಕಾದ್ರೂ ಕೂಡ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಗೋದಿಲ್ಲ. ಸೊ ಹೀಗಾಗಿ ಅಲ್ಲೂ ಕೂಡ dk shivakumar ಅಸಮಾಧಾನಗೊಂಡಿರ್ತಾರೆ. ತದನಂತರ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ತಮ್ಮ ಮನದಿಂಗಿತವನ್ನ ಅವರ ಮುಂದೆ ಹೇಳ್ಕೊಂಡಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಸಿದ್ದರಾಮಯ್ಯನವರು ಸಂಪುಟ ರಚನೆಗೆ ಅವಕಾಶ ಕೋರಿ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಅದನ್ನ ಪೆಂಡಿಂಗ್ ಇಡ್ತಾರೆ, ಮುಂದೆ ಮಾಡೋಣ, ಈಗ ನಂತರದಲ್ಲಿ ನಾವು ಚರ್ಚೆ ಮಾಡಿ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಿ ಹೇಳ್ತೇನೆ ಅಂತೇಳಿ ಅವರನ್ನ ಸಾಗ ಹಾಕ್ತಾರೆ. ಹಾಗಾಗಿ dk ಶಿವಕುಮಾರ್ಗೂ ಕೂಡ ಸ್ವಲ್ಪ ವಿಶ್ವಾಸ ಬಂದಂತೆ ಕಾಣಿಸ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದಾರೆ, ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರ ಜೊತೆ ಚರ್ಚೆಯನ್ನ ಮಾಡಿ ನನ್ಗೆ ಅವಕಾಶವನ್ನ ಮಾಡ್ಕೊಡ್ತಾರೆ ಅನ್ನುವಂತಹ ನಿಟ್ಟಿನಲ್ಲೇ ಯೋಚನೆಯನ್ನ ಮಾಡ್ತಾ ಇದ್ರು. ಈಗ 20 ನಿನ್ನೆ ಮುಗಿದಿದೆ. ಈಗ ಅಧಿಕಾರವನ್ನ ಹಸ್ತಾಂತರ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒತ್ತಡವನ್ನ ತರುವಂತಹ ಪ್ರಯತ್ನವನ್ನ dk shivakumar ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಅವರು ಯಾವುದೇ ಅಧಿಕೃತ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರ್ಲಿಲ್ಲ, ಮನೆಯಲ್ಲೇ ಇದ್ದು ಸಹೋದರನ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನ ಮಾಡ್ತಾರೆ. ನಂತರ ಮಧ್ಯಾಹ್ನ ತಮ್ಮ ಆಪ್ತ ಶಾಸಕರನ್ನ ದೆಹಲಿಗೆ ಕಳಿಸ್ತಾರೆ. ಅಲ್ಲಿ ದೆಹಲಿಗೆ ತೆರಳಿರುವಂತಹ dk shivakumar ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸುಮಾರು 7-8 ಶಾಸಕರು ಹೈಕಮಾಂಡ್ ನಾಯಕರ ಭೇಟಿಗೆ ಪ್ರಯತ್ನವನ್ನ ಅಲ್ಲಿ ಮುಂದುವರಿಸಿದ್ದಾರೆ. ಇವತ್ತು ಕೂಡ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, AICC ಪ್ರಧಾನ ಕಾರ್ಯದರ್ಶಿ KC Venugopal ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನಗಳನ್ನ ಮುಂದುವರಿಸಿದ್ದಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಸೊ ಹಾಗಾಗಿ ಇವತ್ತು ಕೂಡ ಭೇಟಿಗೆ ಪ್ರಯತ್ನವನ್ನ ಸಂಜೆಯವರೆಗೆ ಮುಂದುವರಿಸಲಿದ್ದಾರೆ. ಏನಾದ್ರೂ ಭೇಟಿಗೆ ಅವಕಾಶ ಸಿಗ್ತಾ ಇದ್ರೆ ನಾಳೆ ಕೂಡ ಅವರು ದೆಹಲಿಯಲ್ಲೇ ಇರಬೇಕು ಅನ್ನುವಂತ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಇನ್ನು ಮಹೇಂದ್ರ ತಮ್ಮಣ್ಣನವರು ಹಾಗೆ ನಯನ ಮೋಟಮ್ಮ, ಬಸವರಾಜ್ ಶಿವಗಂಗಾ ಸೇರಿದಂತೆ ಅವರ ಆಪ್ತ ಬಳಗದಲ್ಲಿರುವಂತಹ 4-5 ಜನ ಶಾಸಕರು ಇವತ್ತು ದೆಹಲಿಗೆ ತೆರಳುವಂತಹ ಸಾಧ್ಯತೆಗಳಿದೆ. ಅಲ್ಲಿರುವಂತಹ ಶಾಸಕರನ್ನ ಜೊತೆಗೂಡಿ ಅವರು ಕೂಡ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತಹ ಪ್ರಯತ್ನವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ಹೈಕಮಾಂಡ್ ನಾಯಕರು ಇಲ್ಲಿಯವರೆಗೆ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಇವತ್ತು ವೇಣುಗೋಪಾಲ್ ಇಲ್ಲವೇ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಭೇಟಿಗೆ ಅವಕಾಶವನ್ನ ಮಾಡಿಕೊಡಬಹುದು ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ. ಹಾಗಾಗಿ ಸಾಕಷ್ಟು ಕುತೂಹಲವನ್ನ ಹುಟ್ಟು ಹಾಕ್ತಾ ಇದೆ ನೀತಿ.
ಓಕೆ ಶಿವು, ಈಗ ಒಂದನ್ನು ಗಮನಿಸ್ತಾ ಇದ್ರೆ ಸಿದ್ದರಾಮಯ್ಯನವರ ಪರವಾಗಿ ಅಹಿಂದ ನಾಯಕರುಗಳು ಒಂದಾದಂಗೆ, dk shivakumar ಅವರ ಪರವಾಗಿ ಒಕ್ಕಲಿಗ ಸಮುದಾಯದ ನಾಯಕರುಗಳು ಒಂದಾದಂಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ಈ ಅಸ್ತ್ರವೂ ಪ್ರಯೋಗ ಮಾಡಲಿಕ್ಕೆ ಅಂತ ಮುಂದಾಗಿದ್ದಾರಾ? ಇದೀಗ dk shivakumar ಅವರ ಆಪ್ತರು ದೆಹಲಿಯಲ್ಲಿ ಬೀಡ್ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾದಾಗ ಸಿಎಂ ಬೆಂಬಲಿಗರು ಆಲ್ರೆಡಿ ಅಲರ್ಟ್ ಆಗಿದ್ದಾರೆ, ಆಲ್ರೆಡಿ ಎಲ್ಲ ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದಾರೆ. ಅವ್ರು ಇನ್ನೇನು ಸ್ಟ್ರಾಟರ್ಜಿ ಮಾಡಬಹುದು ಅಂತ ಶಿವು?
ಮಿತಿ, ಒಂದು ಕಡೆ dk shivakumar ಈಗ ಸಿಎಂ ಕುರ್ಚಿಯನ್ನ ಪಡೆದುಕೊಳ್ಳೇಬೇಕು. ಯಾಕೆಂದ್ರೆ ಅವ್ರಿಗೆ ಜ್ಯೋತಿಷ್ಯರು ಒಬ್ರು ಸಲಹೆಯನ್ನ ಕೊಟ್ಟಿರ್ತಾರೆ, ನೀವು ನವೆಂಬರ್ 26ರೊಳಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ನೀವು ಕೂರಬೇಕು. ಒಂದು ವೇಳೆ ಏನಾದ್ರೂ ಆ ದಿನಾಂಕದ ಒಳಗಡೆ ನೀವು ಕೂರದೆ ಹೋದ್ರೆ ನಿಮ್ಗೆ ಮುಂದೆ ಸಿಎಂ ಆಗುವಂತಹ ಅವಕಾಶಗಳಿಲ್ಲ ಅನ್ನುವಂತಹ ಸ್ಪಷ್ಟವಾದಂತಹ ಜ್ಯೋತಿಷ್ಯವನ್ನ ಕೊಟ್ಟಿದ್ದಾರೆ. ಅವರ ಜ್ಯೋತಿಷ್ಯಕ್ಕೂ ಕೂಡ ಕಾರಣಗಳಿದೆ. ಯಾಕೆಂದ್ರೆ ಅವರು ನೊಣವಿಕೆರೆ ಅಜ್ಜಯ್ಯನ ಮಠದ ಶ್ರೀಗಳನ್ನ ಬಹಳ ನಂಬ್ತಾರೆ. ಅಜ್ಜಯ್ಯನವರನ್ನ ಬಹಳ ದೇವರು ಅಂತೇಳಿ ಅವರನ್ನ ನಂಬ್ತಾರೆ. ಅಲ್ಲಿ ಏನು ಇನ್ಸ್ಟ್ರಕ್ಷನ್ ಬರುತ್ತೆ, ಏನು ಸಲಹೆಗಳು ಬರುತ್ತೆ, ಅದನ್ನ ಚಾಚು ತಪ್ಪದೆ ಅವರು ಜೈಲಿಗೆ ಹೋದಂತಹ ಸಂದರ್ಭ ಏನಿತ್ತು ತಿಹಾರ್ ಜೈಲಿಗೆ, ಆಗಿನಿಂದಲೂ ಕೂಡ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಅಜ್ಜಯ್ಯನ ಆಶೀರ್ವಾದದಿಂದಲೇ ನಾನು ಎಲ್ಲದರಲ್ಲೂ ಕೂಡ ಕ್ಲಿಯರ್ ಆಗಿ ಮತ್ತೆ ಹೊರಗಡೆ ಬರ್ತಾ ಇದ್ದೇನೆ ಅನ್ನುವಂತಹ ವಿಶ್ವಾಸ dk shivakumar ಅವ್ರಿಗಿದೆ. ಹಾಗಾಗಿ ಅವರ ಸಲಹೆಯಂತೆ ಈಗ ನನಗೆ ಸಿಎಂ ಅವಕಾಶ ಸಿಗ್ತಾ ಇದೆ. 26ರೊಳಗೆ ನಾನು ಅದನ್ನ ಹೇಗಾದ್ರೂ ಮಾಡಿ ಪಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಒಂದು ವೇಳೆ 26ರೊಳಗೆ ಪಡ್ಕೊಳ್ಳದೆ ಹೋದ್ರೆ ಮುಂದೆ ಅವಕಾಶಗಳಿಲ್ಲ ಅನ್ನುವಂತ ಸ್ಪಷ್ಟ ಜ್ಯೋತಿಷ್ಯದ ಸಲಹೆ ಅವರಿಗೆ ಸಿಕ್ಕಿರೋದ್ರಿಂದ ಆ ದಿನಾಂಕದ ಒಳಗಡೆನೆ ನಾನು ಈ ಪ್ರಯತ್ನವನ್ನ ಮಾಡ್ಬೇಕು ಅಂತೇಳಿ ಆಪ್ತರ ಮೂಲಕ ಈಗ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಕಡೆ ಸಿಎಂ ಬಳಗದಿಂದಲೂ ಕೂಡ ಈಗಾಗಲೇ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳು ಶುರುವಾಗಿದೆ. ನಿನ್ನೆ ರಾತ್ರಿ ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಸತೀಶ್ ಜಾರಕಿಹೊಳಿ, KN Rajanna, Parameshwar, Dinesh Gundu Rao ಸೇರಿದಂತೆ ಹಲವರ ಜೊತೆ ಮುಖ್ಯಮಂತ್ರಿಗಳು ಮಾತನಾಡ್ತಾರೆ, ಸುದೀರ್ಘವಾಗಿ ಚರ್ಚೆಗಳನ್ನ ಮಾಡ್ತಾರೆ. ಮುಂದೆ ನಾವು ಯಾವ ರೀತಿಯಾಗಿ ನಡೆಯನ್ನ ಅನುಸರಿಸಬೇಕು ಅಂತೇಳಿ ಆ ತೀರ್ಮಾನಗಳನ್ನ ತೆಗೆದುಕೊಳ್ತಾರೆ. ತದನಂತರ ಮೀಟಿಂಗು ಸತೀಶ್ ಜಾರಕಿಹೊಳಿ ಅವರ ನಿವಾಸಕ್ಕೆ ಶಿಫ್ಟ್ ಆಗತ್ತೆ. ತಡರಾತ್ರಿಯವರೆಗೆ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಭೋಜನ ಕೂಟದ ನೆಪದಲ್ಲಿ ಅಲ್ಲಿ ಸಭೆಯನ್ನ ಮಾಡಲಾಗತ್ತೆ. ಅಲ್ಲೂ ಕೂಡ ದಿನೇಶ್ ಗುಂಡೂರಾವ್, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, KN Rajanna ಹಾಗೆ ಮಾಜಿ MLCಗಳು ಕೂಡ ಆ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ಅಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ನಾವು ಯಾವ ರೀತಿಯಾಗಿ ಮುಂದಡಿಯನ್ನ ಇಡಬೇಕು, ಅವರ ಪರವಾಗಿ ನಾವು ಹೇಗೆ ಬೆಂಬಲವನ್ನ ಕೊಡಬೇಕು, dk shivakumar ಬಳಸ್ತಾ ಇರುವಂತಹ ಅಸ್ತ್ರಗಳಿಗೆ ನಾವು ಪ್ರತ್ಯಾಸ್ತ್ರಗಳನ್ನ ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸುದೀರ್ಘವಾಗಿ ಚರ್ಚೆ ಆಗತ್ತೆ. ಹಾಗಾಗಿ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಬೆಳವಣಿಗೆಗಳು ನಿನ್ನೆ ರಾತ್ರಿಯಿಂದ ಶುರುವಾಗಿದೆ. ಒಂದು ಕಡೆ dk shivakumar CM ಕುರ್ಚಿಯನ್ನ ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ರೀತಿಯಾದಂತಹ ತಂತ್ರಗಾರಿಕೆಗೆ ಮೊರೆ ಹೋಗಿದ್ರೆ, ಈ ಕಡೆ ಸಿಎಂ ಬಳಗದಲ್ಲೂ ಕೂಡ ದೊಡ್ಡ ಮಟ್ಟದ ಸಭೆಗಳು, ಮೀಟಿಂಗ್ಗಳು ಈಗ ಶುರುವಾಗಿದೆ. ರಾಜ್ಯ ರಾಜಕಾರಣದಲ್ಲಿ ಎಲ್ಲವೂ ಕೂಡ ಈಗ ಬೆಂಗಳೂರು ಕೇಂದ್ರೀಕೃತವಾಗ್ತಾ ಇದೆ. ಈ ಕಡೆ dk shivakumar ನಿವಾಸ, ಈ ಕಡೆ ಸಿದ್ದರಾಮಯ್ಯನವರ ನಿವಾಸ, ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರ ನಿವಾಸ. ಇವತ್ತು ACC ಅಧ್ಯಕ್ಷ ಖರ್ಗೆ ಅವರು ಕೂಡ ಬೆಂಗಳೂರಿಗೆ
Okay, ಒಂದ್ ಸೆಕೆಂಡ್.
ಶಿವು, ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ. ಇವತ್ತು ಕೂಡ ಮನೆಯಲ್ಲೇ ವಿಶ್ರಾಂತಿ ಮೊರೆ ಹೋಗ್ತಾ ಇದ್ದಾರೆ ಡಿಕೆಶಿ. ಮನೆಯಲ್ಲೇ ಕುಳಿತು ತಂತ್ರವನ್ನ ರೂಪಿಸ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ ಅನ್ನೋ ಪ್ರಶ್ನೆ. ನಿನ್ನೆ ರಾತ್ರಿ ನನಗೆ ಆರೋಗ್ಯ ಸಮಸ್ಯೆಯಿಂದ ಎಲ್ಲೂ ಹೋಗಿಲ್ಲ ಅಂತ dk shivakumar ಅವರು ಹೇಳ್ತಾ ಇದ್ದಾರೆ. ಸಹೋದರನ ಜೊತೆ ಕುಳಿತು ಸಿಎಂ ಕುರ್ಚಿಗಾಗಿ ಸ್ಕೆಚ್ ಹಾಕ್ತಿದ್ರು. ಅದರಂತೆ ನಿನ್ನೆ ಮಧ್ಯಾಹ್ನ ದೆಹಲಿಗೆ ತೆರಳಿರುವ ಡಿಕೆಶಿ ಆಪ್ತಪಡಂತ ಶಾಸಕರು ಅಂತ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಭೇಟಿ ಮಾಡಿ ಸಿಎಂ ಕುರ್ಚಿ ನೀಡುವಂತೆ ಒತ್ತಡ ತರುವಂತ ಪ್ರಯತ್ನಗಳಾಗ್ತಾ ಇದೆ. ನಿನ್ನೆಯೂ ಯಾವುದೇ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗದೆ ಮನೆಯಲ್ಲೇ ಇದ್ರು ಡಿಕೆಶಿ ಅನ್ನೋದು. ಇವತ್ತು ಕೂಡ ಯಾವುದೇ ಅಧಿಕೃತ ಕಾರ್ಯಕ್ರಮವನ್ನ dk shivakumar ಅವರು ಹಾಕೊಂಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನವೆಂಬರ್ 26ರೊಳಗೆ ಸಿಎಂ ಕುರ್ಚಿ ಪಡಿಲೇಬೇಕು ಅಂತ ಹಟ್ಟಕ್ಕೆ ಬಿದ್ದಂಗೆ ಕಾಣಿಸ್ತಾ ಇದೆ dk shivakumar ಅವರು. ಯಾಕಂದ್ರೆ ಜ್ಯೋತಿಷರು ಹೇಳ್ಬಿಟ್ಟಿದ್ದಾರಂತೆ ನವೆಂಬರ್ 26ರ ಒಳಗೆ ಆಗ್ಬೇಕಿಲ್ಲ ಅಂದ್ರೆ ಆಗಲ್ಲ ಅಂತ. ಇವರು ಮೊದಲೇ ದೇವರು ಈ ಥರದ್ದೆಲ್ಲ ನಂಬೋದು ಬೇರೆ ಜಾಸ್ತಿ, ಹಂಗಾಗಿ ಒಂದಷ್ಟು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್ ಶಿವು, ಈಗ ಅಪ್ಡೇಟ್ ನೋಡ್ತಾ ಇದ್ವು. dk shivakumar ಅವರು ಮನೆ ಬಿಟ್ಟು ಎಲ್ಲೂ ಕದಲ್ತಾ ಇಲ್ಲ, ಸಹೋದರನ ಜೊತೆಗೆ ಮಾತ್ರ ಸುದೀರ್ಘ ಚರ್ಚೆಯಲ್ಲಿ ಇದ್ದಾರೆ ಅಂತ. ನೀವು ಹೇಳ್ದ ಹಾಗೇನೆ ಜ್ಯೋತಿಷ್ಯರು ಹೇಳಿದನ್ನ ನಂಬ್ಕೊಂಡಿರುವಂಥ dk shivakumar ಅವರು ಹಟ್ಟಕ್ಕೆ ಬಿದ್ದು ಬಿಟ್ಟಿದ್ದಾರೆ ಅಂತ. ಆದ್ರೆ ಇಲ್ಲಿವರೆಗೂ ಯಾವುದೇ ಹಠವನ್ನ ಮಾಡದೇ ಇದ್ದಂಥ dk shivakumar ಅವರು ಇಷ್ಟರ ಮಟ್ಟಿಗೆ ಹಠಕ್ಕೆ ಬಿದ್ದರೆ ಆ ಹಠದ ಪರಿಣಾಮ ಏನಾಗಬಹುದು ಅಂತ ಕಾಂಗ್ರೆಸ್ನಲ್ಲಿ?
ನೀತಿ, ಈಗ dk shivakumar ನಿನ್ನೆ ಕೂಡ ಯಾವುದೇ ಅಧಿಕೃತ ಕಾರ್ಯಕ್ರಮಗಳನ್ನ ಹಾಕೊಂಡಿರಲಿಲ್ಲ. ಅವರ ಅಧಿಕೃತ ಟಿಪ್ಪಣಿಯಲ್ಲೂ ಕೂಡ ಕಾರ್ಯಕ್ರಮಗಳೇ ಇರಲಿಲ್ಲ, ಕಾಯ್ದಿರಿಸಲಾಗಿದೆ ಅಂತೇಳಿ ಹಾಕೊಂಡಿದ್ರು. ಹಾಗಾಗಿ ನಿನ್ನೆ ಇಡೀ ದಿನ ಮನೆಯಲ್ಲೇ ಇದ್ರು. ಡಿಕೆ ಸುರೇಶ್ ಅವರ ಜೊತೆ ನಿರಂತರವಾಗಿ ಆ ಸಭೆಗಳನ್ನ ನಡೆಸಿದ್ರು ಅವರು. ಆ ಮಾತುಕತೆಯನ್ನ ಮುಂದೆ ಯಾವ ರೀತಿಯಾಗಿ ಏನ್ ನಡೆಯನ್ನ ತೆಗೆದುಕೊಳ್ಬೇಕು ಅಂತೇಳಿ ಸಹೋದರನ ಸಲಹೆಗಳನ್ನ ಪಡ್ಕೊಳ್ತಾ ಇದ್ರು. ತದನಂತರ ರಾತ್ರಿ MLCಗಳ ಒಂದು ಸಭೆಯನ್ನ ಮಾಡ್ತಾರೆ. MLCಗಳ ಸಭೆಯನ್ನ ಮಾಡಿ ಮೇಲ್ಮನೆ ಸಭಾಧ್ಯಕ್ಷರು ಉಪಸಭಾಧ್ಯಕ್ಷರ ಒಂದು ಬದಲಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಿದ್ವಿ ಅಂತೇಳಿ ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನ ಹಂಚಿಕೆ ಮಾಡ್ತಾರೆ. ಜೊತೆಗೆ ನನಗೆ ಆರೋಗ್ಯದ ಕಾರಣಕ್ಕಾಗಿ ನಾನು ಇದ್ದೇನೆ ಅಂತೇಳಿ ನಿನ್ನೆ ಅಧಿಕೃತವಾಗಿ ಮಾಧ್ಯಮಗಳ ಮುಂದೆ ಹೇಳಿದ್ರು. ಇವತ್ತು ಕೂಡ ಯಾವುದೇ ಕಾರ್ಯಕ್ರಮಗಳನ್ನ ಅವರ ಅಧಿಕೃತ ಟಿಪಿಯಲ್ಲಿ ಹಾಕೊಂಡಿಲ್ಲ. ಆ ಕಾರಣ ಇವತ್ತು ಕೂಡ ಅವರು ಮನೆಯಲ್ಲೇ ಇರ್ಲಿದ್ದಾರೆ. ಏನು ದೆಹಲಿಯಲ್ಲಿ ಅವರ ಆಪ್ತ ಬಳಗ ತೆರಳಿದೆ, ಅವರಿಗೆ ಮತ್ತಷ್ಟು ಶಾಸಕರನ್ನ ಅವರಿಗೆ ಸೇರಿಸುವಂತ ಒಂದು ಪ್ರಯತ್ನವನ್ನ ಇವತ್ತು ಮನೆಯಲ್ಲೇ ಕುಳಿತು ಮಾಡುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಇನ್ನಷ್ಟು ಶಾಸಕರು ದೆಹಲಿಗೆ ತೆರಳುವಂತ ಸಾಧ್ಯತೆಗಳಿದೆ. ಆ ಕಾರಣಕ್ಕೆ ಅವರನ್ನ ಯಾರ್ಯಾರನ್ನ ಭೇಟಿ ಮಾಡ್ಬೇಕು, ಹೇಗೆ ಭೇಟಿ ಮಾಡ್ಬೇಕು, ಮತ್ತೆ ಯಾರೆಲ್ಲ ನೀವು ಒಟ್ಟಾಗಿರ್ಬೇಕು, ದೆಹಲಿಯಲ್ಲೇ ಎಲ್ಲಿಯವರೆಗೆ ಇರಬೇಕು, ಈ ರೀತಿಯಾದಂತಹ ತಂತ್ರಗಾರಿಕೆಗಳು ಮತ್ತೆ ಹೈಕಮಾಂಡ್ ನಾಯಕರ ಮೇಲೆ ಏನೆಲ್ಲ ವಿಷಯಗಳನ್ನ ಇರಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವ್ರಿಗೆ ಸಲಹೆ ಮತ್ತೆ ಸೂಚನೆಗಳನ್ನ ಗೈಡ್ ಮಾಡುವಂತ ಒಂದು ಪ್ರಯತ್ನವನ್ನ ಇವತ್ತು ಮನೆಯಲ್ಲೇ ಕುಳಿತು ಮಾಡ್ಲಿದ್ದಾರೆ ನೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.